ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 9ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 11 ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಒಂದು ಅಧ್ಯಾಯದಲ್ಲಿ ಈಗಾಗಲೇ ನಾವು ಅಭ್ಯಾಸ 11.4 ಬಿಡಿಸ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 8ರವರೆಗೆ ಬಿಡಿಸಿದ್ದೇವೆ. ಆ ವಿಡಿಯೋನ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿಕೊಳ್ಳಿ. ಇವತ್ತು ನಾವು ಪ್ರಶ್ನೆ ಸಂಖ್ಯೆ 9 ಬಿಡಿಸೋಣ. ತ್ರಿಜ್ಯ ಆರ್ ಮತ್ತು ಮೇಲ್ಮೈ ವಿಸ್ತೀರ್ಣ ಎಸ್ ಇರುವ 27 ಕಬ್ಬಿಣದ ಗೋಳಗಳನ್ನು ಕರಗಿಸಿ ಎಸ್ ಡ್ಯಾಶ್ ಮೇಲ್ಮೈ ವಿಸ್ತೀರ್ಣ ಹೊಂದಿರುವ ಹೊಸ ಗೋಳವನ್ನು ತಯಾರಿಸಿದೆ. ಅದರಲ್ಲಿ ಒಂದನೇದು ಹೊಸ ಗೋಳದ ತ್ರಿಜ್ಯ ಆರ್ ಡ್ಯಾಶ್ ಅನ್ನು ಮತ್ತು ಅದರಲ್ಲಿ ಎರಡನೇದು ಎಸ್ ಮತ್ತು ಎಸ್ ಡ್ಯಾಶ್ಗಳ ಅನುಪಾತವನ್ನು ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಇಲ್ಲಿ ಫಸ್ಟ್ ಒನ್ನು ಹೊಸ ಗೋಳದ ತ್ರಿಜ್ಯ ಆರ್ ಡ್ಯಾಶ್ ಅನ್ನು ನಾವು ಕಂಡುಹಿಡಿಬೇಕು. ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಮಗೆ ಆಲ್ರೆಡಿ ಗೊತ್ತಿದೆ, ಒಂದು ಗೋಳದ ಘನಫಲ ಸೂತ್ರ ಏನಿದೆ, 4/3 ಪೈ ಆರ್ ಕ್ಯೂಬ್ ಅಂತೇಳಿದೆ. ಅದೇ ರೀತಿ ಇಂಥ ಎಷ್ಟದಾವ ಅಂದರೆ 27 ಕಬ್ಬಿಣದ ಗೋಳಗಳದಾವು. ಹಾಗಾಗಿ ಕಬ್ಬಿಣದ 27 ಗೋಳದ ಘನಫಲ ಈಕ್ವಲ್ ಟು 27 ಇಂಟು 4/3 ಪೈ ಆರ್ ಕ್ಯೂಬ್ ಆಗುತ್ತದೆ. ಆಲ್ರೆಡಿ ನಮಗೆ ಗೊತ್ತಿದೆ ಹೊಸ ಗೋಳದ ತ್ರಿಜ್ಯ ಆರ್ ಡ್ಯಾಶ್ ಆಗಿದೆ. ನೆಕ್ಸ್ಟ್ ಇವಾಗ ಇಲ್ಲಿ ನಾನು ಹೊಸ ಗೋಳದ ಘನಫಲ ಈಕ್ವಲ್ ಟು 27 ಸಣ್ಣ ಗೋಳಗಳ ಘನಫಲ ಅಂತೇಳಿ ಬರ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ 27 ಕಬ್ಬಿಣದ ಗೋಳಗಳನ್ನು ಕರಗಿಸಿ ಏನು ಮಾಡಿದ್ದಾರೆ ಅಂದರೆ ಒಂದು ಹೊಸ ಗೋಳವನ್ನು ತಯಾರಿಸಿದ್ದಾರೆ. ಹಾಗಾಗಿ 27 ಕಬ್ಬಿಣದ ಗೋಳಗಳು ಎದಕ್ಕೆ ಸಮ ಇರ್ತಾವಂದರೆ ಒಂದು ಹೊಸ ಗೋಳಕ್ಕೆ ಸಮನಾಗಿರುತ್ತದೆ. ಆದ್ದರಿಂದ ಇಲ್ಲಿ ನಾನು ಹೊಸ ಗೋಳದ ಘನಫಲ ಈಕ್ವಲ್ ಟು 27 ಸಣ್ಣ ಗೋಳಗಳ ಘನಫಲ ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟು ಹೊಸ ಗೋಳದ ಘನಫಲ ಸೂತ್ರ ಏನಾಗುತ್ತೆ, 4/3 pi into R dash cube ಆಗುತ್ತೆ. ಈಕ್ವಲ್ ಟು ಇಲ್ಲಿ 27 ಸಣ್ಣ ಗೋಳಗಳ ಘನಫಲ ಏನಾಗುತ್ತೆ ಅಂದರೆ 27 ಇಂಟು 4/3 ಪೈ ಆರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟ್ ಇಲ್ಲಿ 4/3 ಇದೆ, ಇಲ್ಲಿ 4/3 ಇದೆ, ಇವೆರಡು ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಈ ಪೈ ಈ ಪೈ ಕ್ಯಾನ್ಸಲ್ ಆಯಿತು. ಇಲ್ಲಿ ನೆಕ್ಸ್ಟ್ ಏನು ಐತೆ ಅಂದರೆ R dash cube equal to ಇಲ್ಲಿ 27 ಇಂಟು ಆರ್ ಕ್ಯೂಬ್ ಆಗುತ್ತದೆ. ನೆಕ್ಸ್ಟು ಇದು ಆರ್ ಕ್ಯೂಬ್ ಇಲ್ಲಿ ಗುಣಾಕಾರ ಇದೆ, ಈ ಕಡೆ ಬಂದರೆ ಏನಾಗುತ್ತೆ ಭಾಗಾಕಾರ ಆಗುತ್ತೆ. ಹಾಗಾಗಿ R dash cube divided by R cube equal to ಏನಾಗುತ್ತೆ ಅಂದರೆ 27 ಆಗುತ್ತದೆ. ಇವಾಗ ಇದನ್ನು ನಾವು ಆರ್ ಡ್ಯಾಶ್ ಡಿವೈಡೆಡ್ ಬೈ ಆರು equal to cube root of 27 ಅಂತೇಳಿ ಬರಿಬೋದು. ಅಂದರೆ 3 ಇಂಟು 3 ಇಂಟು 3 ಮಾಡಿದಾಗ ಅದನ್ನ ಯಾವ ರೀತಿ ಬರಿಬೋದು ಅಂದರೆ ಮೂರರ ಘಾತ 3 ಅಂಥೇಳಿ ಬರಿಬೋದು. ಇವಾಗ ಕ್ಯೂಬ್ ರೂಟ್ ಆಫ್ 27ನ್ನು ನಾವು ಏನಂತ ಬರಿಬೋದು ಅಂದರೆ 3 ಅಂಥೇಳಿ ಬರಿಬೋದು. ಹಾಗಾಗಿ ಆರ್ ಡ್ಯಾಶ್ ಡಿವೈಡೆಡ್ ಬೈ 6 equal to 3 divided by 1 ಆಗುತ್ತದೆ. ಆದ್ದರಿಂದ ಇಲ್ಲಿ ಏನಂತ ಹೇಳ್ಬೋದು ಅಂದರೆ ನಾವು ಆರ್ ಡ್ಯಾಶ್ ಈಕ್ವಲ್ ಟು 3 into R ಆಗುತ್ತದೆ. ಅಂದರೆ ಹೊಸ ಗೋಳದ ತ್ರಿಜ್ಯ ಆರ್ ಡ್ಯಾಶ್ ಈಕ್ವಲ್ ಟು 3 ಆರ್ ಆಗುತ್ತದೆ. ನೆಕ್ಸ್ಟು ಇದರಲ್ಲೇ ಎರಡನೇದ್ದು ಎಸ್ ಮತ್ತು ಎಸ್ ಡ್ಯಾಶ್ಗಳ ಅನುಪಾತ. ಇಲ್ಲಿ ಹೊಸ ಕಬ್ಬಿಣದ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಎಸ್ ಡ್ಯಾಶ್ ಅಂತೇಳಿ ಕೊಟ್ಟಿದ್ದಾರೆ. ಅವಾಗ ಸೂತ್ರ ಏನಾಗುತ್ತೆ ಅಂದರೆ 4 ಪೈ ಆರ್ ಡ್ಯಾಶ್ ಸ್ಕ್ವೇರ್ ಆಗುತ್ತೆ. ನೆಕ್ಸ್ಟು ಹಳೆಯ ಪ್ರತಿ ಗೋಳದ ವಿಸ್ತೀರ್ಣ ಏನಿದೆ ಎಸ್ ಅಂತೇಳಿದೆ. ಅವಾಗ ಸೂತ್ರ ಏನಾಗುತ್ತೆ? 4 ಪೈ ಆರ್ ಸ್ಕ್ವೇರ್ ಆಗುತ್ತದೆ. ಇವಾಗ ಏನು ಮಾಡೋದಂದರೆ ಎಸ್ ಮತ್ತು ಈ ಎಸ್ ಡ್ಯಾಶ್ಗಳ ಅನುಪಾತವನ್ನು ಮಾಡೋಣ. ಆವಾಗ S dash divided by S equal to ಏನಾಗುತ್ತೆ ಅಂದರೆ 4 pi r dash square divided by 4 pi r square ಆಗುತ್ತದೆ. ಇಲ್ಲಿ ಇದು 4 ಪೈ, ಇಲ್ಲಿ 4 ಪೈ ಕ್ಯಾನ್ಸಲ್ ಆಯಿತು. Next S dash divide by S equal to r dash square divided by r square ಆಗುತ್ತದೆ. ಇಲ್ಲಿ ಆರ್ ಡ್ಯಾಶ್ ಅಂದರೆ ಆಗಲೇ ಕಂಡು ಹಿಡ್ಕೊಂಡಿದ್ದು ಎಷ್ಟು ಬಂದಿದೆ? 2 ಆರ್ ಅಂತ ಇದೆ. ಇವಾಗ ಇಲ್ಲಿ ಬೆಲೆಗಳನ್ನ ತುಂಬೋಣ. ಸಾರಿ, 2 ಅಲ್ಲ, 6 ಅಲ್ಲ, 3 ಆರ್. ಹಾಗಾಗಿ ಇಲ್ಲಿ ಆರ್ ಡ್ಯಾಶನ್ನು 3 ಆರ್ ಅಂತ ಬರೆದಿದ್ದೀನಿ. ಸ್ಕ್ವೇರ್ ಇದೆ, square divided by r square ಆಗುತ್ತದೆ. Next S dash divided by S equal to ಇಲ್ಲಿ 3 ಸ್ಕ್ವೇರ್ ಅಂದರೆ ಏನಾಗುತ್ತೆ? 9. ನೆಕ್ಸ್ಟು ಇಲ್ಲಿ ಆರ್ ಸ್ಕ್ವೇರ್ ಅಂದರೆ r square divided by r square ಆಗುತ್ತದೆ. ಇಲ್ಲಿ ಈ ಆರ್ ಸ್ಕ್ವೇರು ಈ ಆರ್ ಸ್ಕ್ವೇರು ಕ್ಯಾನ್ಸಲ್ ಆಗಿ S dash divided by S equal to ಇಲ್ಲಿ ಏನಿದೆ? 9 ಇದೆ. ಇಲ್ಲಿ ಏನೂ ಇಲ್ಲ ಅಂದರೆ ಏನು ಉಳಿಯುತ್ತೆ? 1 ಉಳಿಯುತ್ತೆ. ಹಾಗಾಗಿ ಇಲ್ಲಿ ನಾವು ಇದನ್ನ ಅನುಪಾತದಲ್ಲಿ ಬರೆದಾಗ ಏನಾಗುತ್ತೆ ಅಂದರೆ ಎಸ್ ಡ್ಯಾಶ್ ಅನುಪಾತ ಎಸ್ ಈಕ್ವಲ್ ಟು 9:1 ಆಗುತ್ತದೆ. ನಮಗೆ ಪ್ರಶ್ನೆಯಲ್ಲಿ ಏನು ಕೇಳಿದ್ದಾರೆ ಅಂದರೆ ಎಸ್ ಮತ್ತು ಎಸ್ ಡ್ಯಾಶ್ಗಳ ಅನುಪಾತವನ್ನು ಕೇಳಿದ್ದಾರೆ. ಹಾಗಾಗಿ ಇಲ್ಲಿ ನಾವು ಎಸ್ ಅನುಪಾತ ಎಸ್ ಡ್ಯಾಶ್ ಈಕ್ವಲ್ ಟು 1:9 ಆಗುತ್ತದೆ ಅಂಥೇಳಿ ಬರಿಬೇಕು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 10. ಔಷಧದ ಗುಳಿಗೆಯು ಗೋಳದ ಆಕಾರದಲ್ಲಿದ್ದು 3.5 mm ಅಂದರೆ ಮಿಲಿಮೀಟರ್ ವ್ಯಾಸವನ್ನು ಹೊಂದಿದೆ. ಗುಳಿಗೆಯಲ್ಲಿ ತುಂಬಬಹುದಾದ ಔಷಧದ ಪ್ರಮಾಣವನ್ನು ಎಂಎಂ ಕ್ಯೂಬ್ಗಳಲ್ಲಿ ಕಂಡುಹಿಡಿಯಿರಿ. ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಇಲ್ಲಿ ಮೊದಲು ನಾವು ಪ್ರಶ್ನೆಯಲ್ಲಿ ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಔಷಧದ ಗುಳಿಗೆಯ ವ್ಯಾಸ ಡಿ ಈಕ್ವಲ್ ಟು 3.5 mm ಕೊಟ್ಟಿದ್ದಾರೆ. ನೆಕ್ಸ್ಟು ಔಷಧದ ಗುಳಿಗೆಯ ತ್ರಿಜ್ಯ ಆರ್ ಈಕ್ವಲ್ ಟು ಏನಾಗುತ್ತೆ ಅಂದರೆ 3.5 ಡಿವೈಡೆಡ್ ಬೈ 2 ಮಿಲಿಮೀಟರ್ ಆಗುತ್ತದೆ. ನೆಕ್ಸ್ಟು ಗುಳಿಗೆಯಲ್ಲಿ ತುಂಬಬಹುದಾದ ಔಷಧದ ಪ್ರಮಾಣ ಈಕ್ವಲ್ ಟು ಏನಾಗುತ್ತೆ ಅಂದರೆ ಗೋಳಾಕಾರದ ಔಷಧದ ಘನಫಲ ಆಗುತ್ತದೆ. ನಮಗೆ ಆಲ್ರೆಡಿ ಗೊತ್ತಿದೆ ಗೋಳದ ಘನಫಲ ಸೂತ್ರ ಏನಿದೆ, 4 ಡಿವೈಡೆಡ್ ಬೈ 3 ಪೈ ಆರ್ ಕ್ಯೂಬ್ ಅಂತೇಳಿದೆ.
ಇವಾಗ ಇದರಲ್ಲಿ ಬೆಲೆಗಳನ್ನು ಆದೇಶಿಸೋಣ. 4 ಡಿವೈಡೆಡ್ ಬೈ 3 ಇಂಟು ಪೈ ಅಂದರೆ ಇಲ್ಲಿ ಪ್ರಶ್ನೆಯಲ್ಲಿ ಯಾವುದೇ ರೀತಿ ಪೈ ಬೆಲೆಯನ್ನು ಕೊಟ್ಟಿಲ್ಲ. ಆವಾಗ ನಾವು 22 ಡಿವೈಡೆಡ್ ಬೈ 7 ಅಂಥೇಳಿ ಬಳಸಬೇಕು. ಹಾಗಾಗಿ ಇಲ್ಲಿ ನಾನು ಪೈ ಅಂದರೆ 22 ಡಿವೈಡೆಡ್ ಬೈ 7 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಆರ್ ಅಂದರೆ ಏನಿದೆ ಇಲ್ಲಿ 3.5 ಡಿವೈಡೆಡ್ ಬೈ 2 ಇದೆ. ಇಲ್ಲಿ ಆರ್ ಕ್ಯೂಬ್ ಇರೋದ್ರಿಂದ ನಾನು 3.5 ಡಿವೈಡೆಡ್ ಬೈ 2 ಇಲ್ಲಿ ನಾನು 3 ಸಲ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ 7 ಒಂದಲೇ 7, ಇಲ್ಲಿ ಪಾಯಿಂಟ್ ಕೊಡೋಣ, 35 ಆಯಿತು. 7 ಐದಲೇ 35 ಆಯಿತು. ನೆಕ್ಸ್ಟ್ 2 ಒಂದಲೇ 2, ಇಲ್ಲಿ 2 ಎರಡಲೇ 4. ನೆಕ್ಸ್ಟ್ ಈ 2 ಈ 2 ಕ್ಯಾನ್ಸಲ್ ಆಯಿತು. ಇಲ್ಲಿ 2 ಒಂದಲೇ 2, ಇಲ್ಲಿ 2 ಹನ್ನೊಂದಲೇ 22 ಆಯಿತು. ಇವಾಗ ಇಲ್ಲಿ ಅಂಶದಲ್ಲಿ ಏನಿತ್ತು 11, ಹಾಗಾಗಿ 11 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಡಿವೈಡೆಡ್ ಬೈ 3 ಇದೆ, ಇಲ್ಲಿ ಡಿವೈಡೆಡ್ ಬೈ 3 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು ಈ 0.5 ನಾನು 5 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೋತಿದ್ದೀನಿ. ನೆಕ್ಸ್ಟ್ ಇಂಟು 3.5 ನಾನು 35 ಡಿವೈಡೆಡ್ ಬೈ 10. ನೆಕ್ಸ್ಟ್ ಅದೇ ರೀತಿ ಇಲ್ಲಿ 3.5 ನಾನು 35 ಡಿವೈಡೆಡ್ ಬೈ 10 ಅಂತೇಳಿ ಬರ್ಕೋತಿದ್ದೀನಿ. ನಿಮಗೆ ಇದು ತಪ್ಪಾಕಿತ್ತಂದರೆ ಇಲ್ಲಿ ನೀವು ಡೈರೆಕ್ಟಾಗಿ 3.5 ಇಂಟು 3.5 ಗುಣಾಕಾರ ಮಾಡಿ ಕೂಡ ಮಾಡಬಹುದು. ನೀವು ನಿಮಗೆ ಯಾವ್ದು ಈಸಿ ಆಗುತ್ತೋ ಆ ಸ್ಟೆಪ್ಪನ್ನು ನೀವು ಉಪಯೋಗಿಸಿ ಇಲ್ಲಿ. ನೆಕ್ಸ್ಟು 5 ಒಂದಲೇ 5, 5 ಎರಡಲೇ 10, ಇಲ್ಲಿ 5 ಏಳೆ 35, 5 ಎರಡಲೇ 10. ನೆಕ್ಸ್ಟು ಇಲ್ಲಿ 5 ಏಳೆ 35, 5 ಎರಡಲೇ 10. ಅಂದರೆ ಇಲ್ಲಿ ಅಂಶದಲ್ಲಿ ಏನೇನು ಇತ್ತು 11, 7 7 ಇತ್ತು. ಹಾಗಾಗಿ ಇಲ್ಲಿ 11 ಇಂಟು 7 ಇಂಟು 7 ಅಂದರೆ 49 ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಡಿವೈಡೆಡ್ ಬೈ ಇಲ್ಲಿ 3 ಇದೆ 3, ಇಲ್ಲಿ 2 ಎರಡಲೇ 4, 4 ಎರಡಲೇ 8 ಅಂದರೆ ಇಂಟು 8 ಆಗುತ್ತೆ. ಇವಾಗ 11 ಇಂಟು 49 ಮಾಡಿದಾಗ ನಮಗೆ 539 ಬರುತ್ತದೆ. ನೆಕ್ಸ್ಟು 3 ಇಂಟು 8 ಅಂದರೆ 24 ಆಗುತ್ತದೆ. ನೆಕ್ಸ್ಟ್ ಇವಾಗ 539ನ್ನು 24ರಿಂದ ಭಾಗಿಸಿದಾಗ ನಮಗೆ 22.458 ಬರುತ್ತದೆ. ಇದನ್ನ ರೌಂಡ್ ಫಿಗರ್ದಲ್ಲಿ ಬರೆದ್ರೆ ನಮಗೆ 22.46 mm ಕ್ಯೂಬ್ ಆಗುತ್ತದೆ. ಇದನ್ನ ನಾವು ಯಾವ ರೀತಿ ಹೇಳ್ಬೋದು ಅಂದರೆ, ಆದ್ದರಿಂದ ಗುಳಿಗೆಯಲ್ಲಿ ತುಂಬಬಹುದಾದ ಔಷಧದ ಪ್ರಮಾಣ 22.46 mm ಕ್ಯೂಬ್ ಆಗುತ್ತದೆ. ಅಂದರೆ ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 10 ಮುಕ್ತಾಯವಾಯಿತು. ಅಂದರೆ ಅಭ್ಯಾಸ 11.4 ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.